ಹರೇ ಶ್ರೀನಿವಾಸ. ಇವತ್ತು ನಾನು ಬಳ್ಳಾರಿಗೆ ಬಂದಿದ್ದೀನಿ. ಅಲ್ಲಿ ಬಳ್ಳಾರಿಲಿ ಒಬ್ಬರು ಕೃಷ್ಣನ ಭಕ್ತರು, ಎಂಥ ಪರಮ ಭಕ್ತರು ಅಂದರೆ ನಾನು ನಿಮಗೆ ತೋರಿಸ್ತೀನಿ ಒಂದೊಂದನ್ನು ಕೂಡ. ಮೊದಲಿಗೆ ಅವ್ರ ಮನೆ ಹೆಸರು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಶ್ರೀ ಮುರಡಿ ಮುಖ್ಯಪ್ರಾಣ ನಿಲಯ ಅಂತ ಮನೆ ಹೆಸರು ಇದು. ಆಮೇಲೆ ಹಾಗೆ ಬನ್ನಿ, ತುಳಸಿ ಗಿಡ ತೋರಿಸ್ತೀನಿ. ನಾನು ಯಾವಾಗಲೂ ಹೇಳ್ತೀನಿ, ತುಳಸಿ ಗಿಡ ಬಲಭಾಗದಲ್ಲಿದ್ದು ಪ್ರದಕ್ಷಿಣೆ ಮಾಡೋಂಗೆ ನಾವು ಇಟ್ಕೋಬೇಕು. ಪಾಪ ಕೆಲವ್ರ ಮನೇಲಿ ಅನಾನುಕೂಲ ಇರುತ್ತೆ, ಇರಲಿ, ದೇವರು ಏನು ಕೊಟ್ಟಿದ್ದಾನೋ ಅದನ್ನು ನಾವು ಉಪಯೋಗಿಸ್ಕೋಬೇಕು ಅಂತ. ಇವತ್ತು ಸೌಭಾಗ್ಯ ಅನ್ನೋರ ಮನೆಗೆ ಬಂದಿರೋದು ನನ್ನ ಸೌಭಾಗ್ಯ. ಯಾಕೆ ಗೊತ್ತಾ? ಅವ್ರ ಮನೆ ಒಂಚೂರು ನೋಡಿದೆ, ನೋಡಿದ ತಕ್ಷಣ ನಂಗೆ ತುಂಬ ಸಂತೋಷ ಆಗೋಯ್ತು. ತಕ್ಷಣ ನಿಮಗೆಲ್ಲರಿಗೂ ಕೂಡ ನಾನು ತೋರಿಸ್ಬೇಕು ಅಂತ ಆಸೆ ಪಟ್ಟು ನಾನು ಇಷ್ಟಪಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲಿಗೆ ಇವಾಗ ಅವ್ರ ಗಿಡ ಹಾಕಿರೋದು ಮತ್ತು ತುಳಸಿ ಗಿಡ ಹೇಗೆ ಪ್ರದಕ್ಷಿಣೆ ಬಂದಿರೋದು, ಎಲ್ಲದಕ್ಕಿಂತ ಹೆಚ್ಚಾಗಿ ರಂಗೋಲೆ ಒಳಗಡೆ ಎಂಟ್ರಿ ಕೊಟ್ಟು ಆ ದೇವ್ರ ಮನೆ ನೋಡಿ ಸಾರ್ಥಕ ಆಗುತ್ತೆ ಜೀವನ. ಎಷ್ಟೊಂದು ರಂಗೋಲಿ, ಎಷ್ಟು ದೀಪ ರೆಡಿ ಮಾಡಿದ್ದಾರೆ ಗೊತ್ತಾ? ನೋಡೋಣ ಬರ್ತೀರಾ? ಎಲ್ಲರೂ ಭಕ್ತಿಯಿಂದ ಕೈ ಜೋಡಿಸ್ಕೊಂಡಿರಿ, ಏನೇನು ದರ್ಶನ ಆಗುತ್ತೆ ಅಂತ ನೋಡೋಣ ಬನ್ನಿ. ಇವಾಗ ಫಸ್ಟಿಂದ ಎಲ್ಲ ನೋಡ್ಕೊಂಬರೋಣ. ನಮ್ಮ ಕೃಷ್ಣ ಇದ್ದಾನೆ ಅಂದರೆ ಪಾರಿಜಾತ ಗಿಡ ಇದ್ದೇ ಇರಬೇಕಲ್ವ, ಎಷ್ಟೊಂದು ಹೂ ಬಿಡುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಅಂದವಾಗಿ ಹಾಕ್ಕೊಂಡಿದ್ದಾರೆ. ಶಾಸ್ತ್ರದಲ್ಲಿ ಏನೇ ಸಿಮೆಂಟ್ ನೆಲ ಇರಲಿ, ಏನೇ ಇರಲಿ, ಸಗಣಿ ಹಾಕಿ ಸಾರಿಸಿ ನಾವು ರಂಗೋಲಿ ಹಾಕಬೇಕು ಅಂತಿದೆ. ನೋಡಿ ಅವ್ರದ್ದು ಎಷ್ಟು ಚೆನ್ನಾಗಿರೋದು ನೆಲ ಇದ್ರೂ ಕೂಡ ಅವರು ಸಗಣಿ ಹಾಕಿ ಶಾಸ್ತ್ರದಿಂದ ಅವರು ಯಾವ ರೀತಿ ಮಾಡಬೇಕು ಅದನ್ನು ಮಾಡಿದರೆ ಲಕ್ಷ್ಮೀನಾರಾಯಣ ಸನ್ನಿಧಾನ ವಿಶೇಷವಾಗಿದೆ ಅಂತ ಹೇಳೋದ್ರಲ್ಲಿ ತಪ್ಪೇ ಇಲ್ಲ. ಸಾಕ್ಷಾತ್ತಾಗಿ ಭಗವಂತ ಇದ್ದಾನೆ. ಆಮೇಲೆ ತುಳಸಿ ಗಿಡ ತೋರಿಸ್ಲಾ ನೋಡಿ, ಎಷ್ಟು ಚೆನ್ನಾಗಿ ರಂಗೋಲೆ ಹಾಕಿ. ನನಗೆ ಅವ್ರು ಎಲ್ಲಿ ಸಿಕ್ಕಿದ್ರು ಗೊತ್ತಾ? ಬಳ್ಳಾರಿಲಿ ಪೇಜಾವರ ಮಠ ಇದೆ, ಕೃಷ್ಣನ ಗುಡಿಲಿ ನಮಸ್ಕಾರ ಹಾಕ್ತಾ ಇರ್ಬೇಕಾದ್ರೆ ಅವ್ರು ನೋಡಿ ಒಂದು ಆನಂದ ಬಾಷ್ಪದಿಂದ ಮಾತಾಡಿದ್ರು. ಏನು ಮಾತಾಡಿದ್ರು ಅಂತ ಆಮೇಲೆ ಕೇಳೋಣ. ಇವಾಗ ಮೊದಲಿಗೆ ಭಕ್ತಿಯಿಂದ ತುಳಸಿ ಗಿಡಕ್ಕೆ ನಮಸ್ಕಾರ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ರಂಗೋಲೆ ಹಾಕಿ ನೋಡಿ, ನಮ್ಮ ಪುಟ್ಟ ಕೃಷ್ಣನ ಎಷ್ಟು ಚೆನ್ನಾಗಿ ಬರೆದು ಕಾಣಿಸ್ತಿದ್ಯಾ ನೋಡಿ. ಇದಿಷ್ಟು ಹಾಕಬೇಕು, ಅನುಕೂಲ ಇದ್ದವರು ಹಾಕಬೇಕು. ಇವಾಗ ಪ್ರದಕ್ಷಿಣೆಗೆ ತುಳಸಿ ಗಿಡ ಇಟ್ಟು ಹೇಗೆ ಅವರು ಅನುಕೂಲ ಮಾಡ್ಕೊಂಡಿದ್ದಾರೆ ಅಂತ ನೋಡೋಣ ಬರ್ತೀರಾ? ನಮಸ್ಕಾರ ಮಾಡಿ. ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ನೋಡಿ ಎಷ್ಟು ಚೆನ್ನಾಗಿ ಒಂದು ಬೃಂದಾವನ ನಿರ್ಮಾಣ ಮಾಡಿ ಕೃಷ್ಣ ತುಳಸಿ ಶ್ರೀ ತುಳಸಿ ಎರಡೂ ಹಾಕಬೇಕು. ಲಕ್ಷ್ಮೀನಾರಾಯಣ ಸನ್ನಿಧಾನ ಅಂತಾರೆ. ಕೆಲವರು ಬರೀ ಕೃಷ್ಣ ತುಳಸಿ ಹಾಕ್ತಾರೆ, ಕೆಲವರು ಶ್ರೀ ತುಳಸಿ ಹಾಕ್ತಾರೆ. ಹಂಗೆ ಹಾಕ್ಬಾರ್ದು, ಎರಡೂ ಗಂಡ ಹೆಂಡತಿ ಲಕ್ಷ್ಮೀನಾರಾಯಣ ಇಬ್ಬರೂ ಇರಬೇಕು ಅಂತ ಎರಡು ಸನ್ನಿಧಾನ ಇರೋ ತುಳಸಿ ಗಿಡ ಹಾಕಿ ಮುಂದ್ಗಡೆ ನೋಡಿ ಲಕ್ಷ್ಮೀ ದೇವಿ ಗೌರಿ ಮುಖವಾಡ, ತುಳಸಿ ಗಿಡದ ತುಳಸಿ ಮುಖವಾಡ ಹಾಕಿ ಎಷ್ಟು ಚೆನ್ನಾಗಿ ಕೃಷ್ಣ ರುಕ್ಮಿಣಿ ಫೋಟೋ ಹಾಕಿ ನೋಡಿ, ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿ, ನಾನೇನು ಹೇಳೋಷ್ಟಿಲ್ಲ. ಇಲ್ಲೂ ಕೂಡ ಸಗಣಿ ಹಾಕಿ ಎಷ್ಟು ಚೆನ್ನಾಗಿ ಅಂದವಾಗಿ ರಂಗೋಲಿ ಹಾಕಿದ್ದಾರೆ. ಎಲ್ಲರೂ ಪ್ರದಕ್ಷಿಣೆ ಹಾಕ್ಕೊಂಬರೋಣ. ನಮ ತುಳಸಿ ಕಲ್ಯಾಣಿ ನಮೋ ವಿಷ್ಣು ಪ್ರಿಯೇ ಶುಭೆ ನಮೋ ಮೋಕ್ಷಪ್ರದೇ ದೇವಿ ನಮ ಸಂಪತ್ಪ್ರದಾಯಿನಿ. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾಃ ಯದಾಗ್ರೇ ಸರ್ವವೇದಾಶ್ಚ ತುಳಸಿ ತ್ವಾಂ ನಮಾಮ್ಯಹಂ. ಇವಾಗ ಒಳಗಡೆ ಹೋಗಿ ದೇವ್ರ ಮನೆ ಹೆಂಗಿದೆ ಅಂತ ನೋಡೋಣ ಬರ್ತೀರಾ? ಮೊದಲಿಗೆ ದೇವ್ರ ಮನೆ ತೋರಿಸ್ತಾ ಇದ್ದೀನಿ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ ನೋಡಿ. ನಿಮ್ಮ ಮನೆ ದೇವರು ಯಾರು ಇದ್ದಾರೆ ಅವ್ರನ್ನ ಲಕ್ಷ್ಮೀ ವೆಂಕಟೇಶ್ವರ ಪ್ರಸನ್ನ ಅಂತ ನೀವು ದೇವ್ರ ಮನೆ ಮೇಲ್ಗಡೆಗೆ ಹಾಕೋಬೇಕು. ಇವಾಗ ದೇವ್ರ ಮನೆ ಒಳಕ್ಕೆ ಬಲಗಾಲು ಇಟ್ಕೊಂಡು ಬರೋಣ. ಮೊದಲಿಗೆ ಆ ರಂಗೋಲೆ ನೋಡಿ. ರಂಗೋಲೆ ನೋಡಿದ್ರೆ ಹಬ್ಬ ಅನಿಸುತ್ತೆ. ಇದೆಲ್ಲ ಎಷ್ಟು ಅವರ್ ಬೇಕಪ್ಪ ಅಂತ ನೀವೆಲ್ಲ ಯೋಚನೆ ಮಾಡ್ತಾ ಇರ್ಬೋದು. ಆದರೆ ಎಷ್ಟು ಅವರು ಇಲ್ಲ, ಕೇವಲ 1 ಗಂಟೆ ಅಂತ ಅಂದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ರಂಗೋಲಿನ. ಏನು ವಿವರಣೆ ಕೊಡೋದು ನಾನು, ಏನೂ ಇಲ್ಲ, ಭಕ್ತಿಯಿಂದ ನಮಸ್ಕಾರ ಅಷ್ಟೇ. ನೋಡಿ ಶ್ರೀನಿವಾಸ ಪದ್ಮಾವತಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಮೂರು ನಾಮ ಹಾಕಿ ಕಣ್ಣಿಟ್ಟು ಕುಂಕುಮ ಹಚ್ಚಿ ನೋಡಿ ಎಷ್ಟು ಚೆನ್ನಾಗಿ. ಮೇಲೆ ಲಕ್ಷ್ಮೀನಾರಾಯಣ ಎಷ್ಟು ಚೆನ್ನಾಗಿ ಶಂಖಚಕ್ರ ಹಾಕಿ ಶ್ರೀ ಪ್ರಸನ್ನ ಲಕ್ಷ್ಮೀ ವೆಂಕಟೇಶ್ವರ ಪ್ರಸನ್ನ ಅಂತ ಎಷ್ಟು ಚೆನ್ನಾಗೆಲ್ಲನೂ ಬರೆದು ತಾರತಮ್ಯವಾಗಿ ಫೋಟೋಗಳೆಲ್ಲ ಹಾಕಿದ್ದಾರೆ. ಎಷ್ಟೋ ಜನಕ್ಕೆ ಪಾಪ ಗೊತ್ತಿರಲ್ಲ ತಾರತಮ್ಯ ಹೆಂಗೆ ಅಂತಲೇ ಗೊತ್ತಿರಲ್ಲ, ಆದರೆ ತಾರತಮ್ಯವಾಗಿ ಹಾಕಬೇಕು ನೋಡಿ. ಆಮೇಲೆ ಇದು ಗೌರಿ ಬಳೆ ಅಂತಾರೆ ನೋಡಿ, ಹೆಂಗೆ ಹಾಕಿದ್ದಾರೆ. ಗ್ರೀನ್ ಕಲರ್ ಸಿಗುತ್ತೆ, ಬ್ಲ್ಯಾಕ್ ಸಿಗುತ್ತೆ, ಯಾವುದಾದ್ರೂ ಸರಿಯೇ ಹಾಕಬೇಕು ಗಂಗೆಗೆ. ಇಲ್ಲಿ ಮುಖ್ಯ ಪ್ರಾಣದೇವರು ನೋಡಿ, ಮಂಟಪಕ್ಕೆ ಎಷ್ಟು ಚೆನ್ನಾಗಿ ಬಾಳೆಕಂದು ತಳಿರು ತೋರಣ ಕಟ್ಟಿ ಒಳಗಡೆಗೆ ನಮ್ಮ ಶ್ರೀನಿವಾಸನ ಇಟ್ಟು ಎಷ್ಟು ಚೆನ್ನಾಗಿ ಸಾಲಿಗ್ರಾಮ ಪೂಜೆ ಪೆಟ್ಟಿಗೆ ಮುಂದೆ ಮುಖ್ಯ ಪ್ರಾಣದೇವ್ರನ್ನ ಇಟ್ಟು ಎಷ್ಟು ಚೆನ್ನಾಗಿ, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಶಂಖಚಕ್ರ ಬೆಳ್ಳಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿದ್ರಲ್ಲ. ಆಮೇಲೆ ಆ ದೀಪಗಳು ನೋಡಿ, ಎಷ್ಟು ದೀಪ ಅಂತ ಎಣಿಸ್ಕೊಂಡು ಬನ್ನಿ, ಮತ್ತು ತೋರಿಸ್ತೀನಿ ಇನ್ನೂ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಹೇಗಿದೆ ಅಲ್ವಾ. ಇವಾಗ ನಾನು ಈ ಮನೆ ಒಡತಿನ ಸೌಭಾಗ್ಯ ಅವ್ರನ್ನ ಪರಿಚಯ ಮಾಡಿಸ್ತೀನಿ. ಅವ್ರು ಏನು ನಮ್ಮ ಚಾನಲ್ ಬಗ್ಗೆ ಹೇಳ್ತಾರೆ ಅಂತ ನೋಡ್ಕೊಂಡು ಬರೋಣ, ಬರ್ತೀರಾ? ನೀವು ಮನೆ ಒಳಕ್ಕೆ ಎಂಟ್ರಿ ಕೊಟ್ಟ ತಕ್ಷಣ ಮೊದಲಿಗೆ ಏನು ಹಾಕೋಬೇಕು, ಏನು ಕಾಣುತ್ತೆ ಅಂದರೆ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಇಂಥ ತತ್ವನ ನಾವು ತಲೆಯಲ್ಲಿ ಇಟ್ಕೊಂಡು ಯಾವಾಗಲೂ ಅನುಸರಣೆ ಮಾಡಬೇಕು. ನೀವು ಮನೆಯಿಂದ ಹೊರಗಡೆ ಹೋಗಲಿ ಅಥವಾ ಹೊರಗಡೆಯಿಂದ ಮನೆ ಒಳಗಡೆ ಬರಲಿ, ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ಯಾವಾಗಲೂ ಇದನ್ನು ನಾವು ಮನಸ್ಸಲ್ಲಿ ಸ್ಮರಣೆ ಮಾಡ್ತಾ ಇರಬೇಕು. ಈ ಯಾವ್ಯಾವ ಬಾಗಿಲಿಗೆ ಅಂದರೆ ಯಾವ್ಯಾವ ರೂಮ್ಗೆ, ಇವಾಗ ಅಡುಗೆ ಮನೆಗೆ, ಬಚ್ಚಲ ಮನೆಗೆ, ರೂಮ್ಗೆ ಏನೇನು ಅವರು ಹೆಸರುಗಳು ಬರ್ದಿದ್ದಾರೆ ಅಂತ ನೋಡೋಣ ಬರ್ತೀರಾ?
ನೀವು ಒಳಗಡೆ ಎಂಟ್ರಿ ಕೊಟ್ಟ ತಕ್ಷಣ ಎಲ್ರಿಗೂ ಆರೋಗ್ಯ ಬರಲಿ ಅಂತ, ಶ್ರೀ ಧನ್ವಂತರಿ ನಾರಾಯಣ ಸ್ಮರಣೆ ಮಾಡಲಿ ಅಂತ ನೀವು ಒಳಗಡೆ ಮನೆ ಒಳಗಡೆ ಬಂದ ತಕ್ಷಣ ಶ್ರೀ ಧನ್ವಂತರಿ ನಾರಾಯಣ ಸ್ಮರಣೆ ಬರೋಂಗೆ ಇವ್ರ ಹೆಸರು ಹಾಕ್ಕೊಂಡಿದ್ದಾರೆ ನೋಡಿ. ನೀವು ಆದರೆ ಇದನ್ನೆಲ್ಲ ಹಾಕೊಳ್ಳಿ. ಒಳಗಡೆ ಬಂದು ಕೂತ್ಕೊಂಡಿದ್ದ ತಕ್ಷಣ ಎಲ್ಲ ಸೋಫಾ ಸೆಟ್ಟೆಲ್ಲ ಹಾಕಿರ್ತಾರಲ್ಲ, ಕೂತಿದ ತಕ್ಷಣ ಎಲ್ಲರೂ hello hi how are you ಅನ್ಬಾರ್ದು. ಏನನ್ಬೇಕು? ಹರೇ ಶ್ರೀನಿವಾಸ ಅನ್ಬೇಕು. ಎಷ್ಟು ಚೆನ್ನಾಗಿ ಆ ಮೈಂಡಲ್ಲಿ ಇರೋಂಗೆ ಅವ್ರು ಹಾಕಿದ್ದಾರೆ ನೋಡಿ. ಅಂದರೆ ಪ್ರತಿಯೊಬ್ಬರೂ ನಾವು ಪರಿಚಯ ಮಾಡ್ಕೋಬೇಕು ಅಂದರೆ ಹರೇ ಶ್ರೀನಿವಾಸ ಅನ್ಬೇಕು. ನೀವು ಅಂತೀರ ಅಲ್ವಾ? ಆಮೇಲೆ ಮನೆ ಒಳಗಡೆ ಬಂದ ತಕ್ಷಣ ಕಾಲು ತೊಳಿಬೇಕಲ್ಲ, ಬಚ್ಚಲ ಮನೆಗೆ ನೋಡಿ ಶ್ರೀ ವರುಣದೇವ ಪ್ರಸನ್ನ ಅಂತೆ. ಅಂದರೆ ವರುಣದೇವ್ರನ್ನ ನಾವು ಸ್ಮರಣೆ ಮಾಡಬೇಕು, ಅಂದರೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ. ಎಷ್ಟು ಚೆನ್ನಾಗಿದೆ ಅಲ್ವಾ? ನಾವು ಬಾಗಿಲಿಂದ ಒಳಗಡೆ ಬಂದ ತಕ್ಷಣ ಶ್ರೀಮನ್ ಮೂಲರಾಮ ವಿಜಯತೆ ಅಂತ ನಾವು ಸ್ಮರಣೆ ಮಾಡಿಕೊಂಡು ಮೂಲರಾಮ ದೇವ್ರನ್ನ ನಾವು ದರ್ಶನ ಮಾಡಬೇಕಂತೆ. ನೋಡಿ, ಆ ಥರ ಹಾಕೊಂಡಿದ್ದಾರೆ ಇವರು. ನೀವು ಕೂಡ ಭಕ್ತಿಯಿಂದ ನಮಸ್ಕಾರ ಮಾಡಿ ಶ್ರೀಮನ್ ಮೂಲರಾಮ ದೇವರಿಗೆ. ಈಗ ನಮಗೆಲ್ಲರಿಗೂ ಹಶ್ವಾದರೆ ಯಾರು ಊಟ ಕೊಡೋದು? ಇವಾಗ ಅಡುಗೆ ಮನೆ ತೋರಿಸ್ತಾ ಇದ್ದೀನಿ. ಅಂದರೆ ಅಡುಗೆ ಮನೆ ಬಾಗಿಲ್ವಾಡ ತೋರಿಸ್ತಾ ಇದ್ದೀನಿ. ಯಾಕೆ ಅಂದರೆ ಶ್ರೀ ಅನ್ನಪೂರ್ಣೇಶ್ವರಿ ನಾವು ಮನಸ್ಸಲ್ಲಿ ನಾವು ಅದನ್ನು ಸ್ಮರಣೆ ಮಾಡಬೇಕು. ಅನ್ನಪೂರ್ಣೇಶ್ವರಿ ಸ್ಮರಣೆ ಮಾಡಿದ್ರೆ ನಮಗೆ ಹೊಟ್ಟೆ ತುಂಬ ಊಟ ಕೊಡ್ತಾಳೆ. ಮತ್ತು ಮೂಟೆ, ಅಕ್ಕಿ ಮೂಟೆ ಯಾವಾಗಲೂ ಸದಾ ಮನೇಲಿರುತ್ತೆ ಅಂತ ಆ ಅನುಸಂಧಾನ ನಾವು ಮಾಡಿಕೊಂಡು ಶ್ರೀ ಅನ್ನಪೂರ್ಣೇಶ್ವರಿ ಸ್ಮರಣೆ ಮಾಡಿಕೊಂಡು ಅಡುಗೆ ಮನೆ ಬಾಗಿಲಿಗೆ ನೋಡಿ ಶ್ರೀ ಅನ್ನಪೂರ್ಣೇಶ್ವರಿ ಪ್ರಸನ್ನ ಅಂತ ಅಂದ್ಬಿಟ್ಟು ಹಾಕೊಂಡಿದ್ದಾರೆ. ಎಲ್ಲರೂ ನಮ್ಮ ಮಧ್ವಾಚಾರ್ಯರಿಗೆ, ಮುಖ್ಯ ಪ್ರಾಣದೇವರಿಗೆ, ಲಕ್ಷ್ಮೀ ನರಸಿಂಹದೇವರಿಗೆ ನಮಸ್ಕಾರ ಮಾಡಿ. ಇವಾಗ ಅಡುಗೆ ಮನೆ ಒಳಗಡೆಗೆ ಬಂದಿದ್ದೀವಿ. ಅಲ್ಲಿ ಒಂದು ಕಡೆಗೆ ಬುಧ ಬೃಹಸ್ಪತಿ ಪ್ರಸನ್ನ ಅಂತ ನೋಡಿ, ಬುಧ ಬೃಹಸ್ಪತಿ ಎರಡೂ ಚಿತ್ರ ಬರೆದಿದ್ದಾರೆ. ನಾನು ಇದ್ರದ್ದು ವಿಡಿಯೋ ಹಾಕಿದ್ದೀನಿ, ನಿಮಗೆ ಗೊತ್ತಿದೆ. ಬುಧ ಬೃಹಸ್ಪತಿ ಚಿತ್ರ ಅಡುಗೆ ಮನೇಲಿ ಹಾಕಿದ್ರೆ ಸದಾ ಶಾಂತತೆ ಇರುತ್ತೆ, ನೆಮ್ಮದಿ ಇರುತ್ತೆ, ಹೊಟ್ಟೆ ತುಂಬಿರುತ್ತೆ, ಒಳ್ಳೆ ಸಜ್ಜನ ಸಹವಾಸ ಆಗತ್ತೆ, ಭಗವಂತನ ಆಶೀರ್ವಾದ ಯಾವಾಗಲೂ ದೇವರು ಕೊಟ್ಟಿರ್ತಾನೆ. ಎಲ್ಲರೂ ಭಕ್ತಿಯಿಂದ ಬುಧ ಬೃಹಸ್ಪತಿ ದೇವರಿಗೆ ನಮಸ್ಕಾರ ಮಾಡಿ.
ಇದು ಎಲ್ಲ ಇದ್ರೆ ಹೆಲ್ಪ್ ಮಾಡ್ತಾನ್ರಿ, ಈಗ ಸ್ವಲ್ಪ ಇದಾಗಿದ್ದ.
ಇವೆಲ್ಲ ಕಲಿಸಿದ್ದೀರ.
ನನಗೆ ಡ್ಯೂಟಿ ಮಾಡಿ ಸಾಕಾಗ್ಬಿಟ್ಟದ ಪಾಪ. ನಾನು ಕೂಡ ಯಾವಾಗನ
ಬ್ರಾಹ್ಮಣ ದಂಪತಿಗಳನ್ನು ಕರೆದು ನೋಡಿ ಭಾರಿ ಉಡುಗೊರೆಗಳೆಲ್ಲ ಕೊಡ್ತಾ ಇದ್ದಾರೆ.
ಒಟ್ಟು ಸಾವಿತ್ರಿ ಹುಣ್ಣಿಮೆ ದಿವಸ ಏನು ಹುಡುಗರೇನಿಲ್ಲ.
ನೋಡಿ, ಸೆರೆಗೆ ಮುಚ್ಚಿ ಗುಪ್ತದಾನ ಅಂತ ಕೊಡಬೇಕು. ಎಷ್ಟು ಚೆನ್ನಾಗಿ ಶಾಸ್ತ್ರೋಕ್ತವಾಗಿ ಕೊಡ್ತಾ ಇದ್ದಾರೆ. ಶ್ರೀಕೃಷ್ಣ ನಿಂಗರ್ಪಣೆ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಆಗಲಿ, ನಿಮ್ಮ ಆಶೀರ್ವಾದ.
ಶ್ರೀ ಕೃಷ್ಣಾರ್ಪಣಮಸ್ತು.
ನಿನಗೊಂದು ಒಳ್ಳೆ ಹೆಣ್ಣು ಸಿಗಾಗ ಆಶೀರ್ವಾದ ಮಾಡ್ರಿ ಅಷ್ಟೇ.
ಸಂಪತ್ ಸೌಭಾಗ್ಯ.
ಬೆಟ್ಟದಷ್ಟು.
ನಿಮ್ಮ ನೋಡಿ ನನಗೇನು ತೋರಿಸ್ತಾನೇ ಇಲ್ಲ, ಅಷ್ಟು ಖುಷಿ ಆಗ್ಬಿಟ್ಟದ ನನಗೆ.
ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ, ಸಾನುರಾಗದಿಂದ ಹರಿಯ ತಾನೇ ಸೇವೆ ಮಾಡುತ್ತಿಹಳೋ, ಏನೋ ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ. ಶ್ರೀಕೃಷ್ಣ ನಿನ್ನ ಪ್ರೀತಿಯಾಗಿ ದುರ್ಗಾದೇವಿಗೆ ಅರ್ಶಿನ ಹಚ್ತಾ ಇದ್ದೀನಿ, ಲಕ್ಷ್ಮೀ ದೇವಿಗೆ ಅರ್ಶಿನ ಹಚ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. ಸಾಕ್ಷಾತ್ತಾಗಿ ಅವಳೇ ಕೈ ಹಿಡಿದು ಹಚ್ಚಿಸ್ಕೋತಾ ಇದ್ದಾಳೆ ಅಂತ ಅಂದ್ಕೊಳ್ಳಿ.
ಸರಿ.
ಒಳ್ಳೇದಾಗಲಿ.
ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ.
ಮೊದಲು ನಾವು ಮಾಂಗಲ್ಯಕ್ಕೆ ಹಚ್ಕೋಬೇಕು. ಮಾಂಗಲ್ಯಕ್ಕೆ ಹಚ್ಕೊಂಡು ಆಮೇಲೆ ನಾವು ಕೆನ್ನೆಗೆ ಹಚ್ಕೋಬೇಕು. ಅರ್ಶಿನದ್ದು ಮಂತ್ರ ಗೊತ್ತಿದೆ ಅಲ್ಲ ನಿಮಗೆ? ಹಳದಿ ಹಳದಿ ದರಿದ್ರನಾಶಿನಿ, ಸಂಪತ್ತು ಹಳದಿ ಸೌಭಾಗ್ಯ ಹಳದಿ, ಬೆಟ್ಟದಷ್ಟು ಮುತ್ತೈದೆತನ ಕೊಟ್ಟು ಕಾಪಾಡಮ್ಮ ಅಂತ ಹೇಳ್ಕೊಂಡು ಹಚ್ಚಬೇಕು. ಇವಾಗ ಮರ ಜೊತೆನ ಕೊಡಬೇಕಾದ್ರೆ ನಿಮಗೆ ಗೊತ್ತಿದೆ ಅಲ್ವಾ, ರಾಮಪತ್ನಿ ಮಹಾಭಾಗ್ಯ ಅಂತ ಹೇಳ್ಕೋಬೇಕು. ನಾವು ಏನು ಮಾಡಬೇಕು ಗೊತ್ತಾ, ಇದು ಹೇಳಬಾರ್ದು. ಹೇಳ್ಬಿಟ್ರೆ ಜಾಣರು ಸೂಕ್ಷ್ಮ ಇರೋರು ಕಲ್ತ್ಕೊಂಡ್ಬಿಡ್ತಾರೆ. ತುಂಬ ಸಾಧನೆ ಮಾಡ್ತಾ ಇದ್ದಾರೆ. ಪಕ್ಕದಲ್ಲೇ ಉಡುಪಿ ಕೃಷ್ಣನ ಮಠ ಇದೆ. ನಿತ್ಯ ದೀಪ ಹಚ್ಚೋದು, ಎರಡೊತ್ತು ನಮಸ್ಕಾರ ಹಾಕೋದು. ಇಂಥವ್ರ ಮನೆಗೆ ನಾವು ಬಂದಿದ್ದೀವಿ ಅಂದರೆ ನಾವು ಭಾಗ್ಯವಂತರು. ಇವ್ರನ್ನ ನೀವು ದರ್ಶನ ಮಾಡ್ತಿದ್ದೀರಂದರೆ ನೀವು ತುಂಬ ಪುಣ್ಯವಂತರು. ಈಗ ಇವರು ಮೇಲೆ ಹಿಡಿತಾರೆ, ನಾನು ಕೆಳಗಡೆ ಹಿಡಿತೀನಿ. ಯಾಕೆ ಗೊತ್ತಾ, ಇವ್ರು ಮಾಡಿರೋ ಪುಣ್ಯ ನನಗೆ ಒಂಚೂರು ಕೃಷ್ಣ ಕೊಡಲಿ ಅಂತ.
ನಿಮ್ಮ ಪುಣ್ಯ ನಮಗೆ ಬರಲಿ ಒಂಚೂರು ಕೃಷ್ಣ ವಾಸುದೇವ.
ಮುತ್ತೈದೆ ಮುತ್ತೈದೆ ಭಾಗ್ಯ. ಇನ್ನೊಂದು ಸತಿ ನಾವು ತೆಗೆದು ಇದನ್ನು ತೆಗೆದ್ಬಿಟ್ಟು ನೋಡಿ, ಇನ್ನೊಂದು ಸತಿ. ಮರದ ಜೊತೆ ತುಂಬ ಇಟ್ಬಿಟ್ಟಿದ್ದಾರೆ.
ಏನು ಇಟ್ಟಿಲ್ಲ.
ಆಚಾರಗೆ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ, ಏನಂತಾರೆ ಮಂಗಳಾರತಿ ಬತ್ತಿ ನೋಡಿ, ಅವ್ರು ಮಾಡಿರೋದು ಅವ್ರು ಕೊಟ್ಟಿರೋದು ಎಲ್ಲ ಕೃಷ್ಣ. ಇಲ್ಲಿ ನೋಡಿ ಎಷ್ಟು ಗೆಜ್ಜೆ ವಸ್ತ್ರ ಕೊಟ್ಟಿದ್ದಾರೆ. ಇನ್ನೇನು ಚಾತುರ್ಮಾಸ ಬರ್ತಾ ಇದೆ, ನಾವು ಏನೇನು ಮಾಡ್ತೀವೋ ಎಲ್ಲ ಪುಣ್ಯನೂ ಕೂಡ ಕೃಷ್ಣ ಇವ್ರಿಗೆ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಹರೇ ಶ್ರೀನಿವಾಸ. ನೀವು ಕೂಡ ಇಂಥವ್ರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ, ಇಂಥ ಭಾಗ್ಯ ನಮಗೂ ಕೊಡಲಿ ಅಂತ.
ಶ್ರೀಕೃಷ್ಣ
ಶ್ರೀಕೃಷ್ಣ.
ಅತ್ಯಂತ ಶ್ರೀ ಭಾರತೀಯ ಮುಖ್ಯ ಲಕ್ಷ್ಮೀ ಗಣಪತಿ ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಶ್ರೀ ಗುರುರಾಜಾರ್ಪಣಮಸ್ತು.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ನಾವು ಇವ್ರು Ramadevi ನಾವು ನೋಡಿದ್ದೆ, ಯೂಟ್ಯೂಬ್ನಾಗೆ ನೋಡ್ತಾ ಇದ್ವಿ ನಾವು. ಇವತ್ತು ಪ್ರತ್ಯಕ್ಷ ಕಂಡ್ಬಿಟ್ಟೆ ಕೃಷ್ಣನ ದೇವಸ್ಥಾನದಲ್ಲಿ. ಭಾಳ ಖುಷಿ ಆಗ್ಬಿಡ್ತು ನನಗೆ. ಅದಕ್ಕೆ ಆಚಾರ್ಯನ ಅವರ ದಂಪತಿಗಳ ಮನೆಗೆ ಬರ್ರಿ ಅಂತ ಕರ್ಕೊಂಬಂದೆ. ಅವ್ರ ಸಾಧನೆ ಮುಂದೆ ನಮ್ದೇನೂ ಅಲ್ಲ ಹಂಗಂತ. ಅವರಷ್ಟು ಸಾಧನೆ ಮಾಡೋಷ್ಟು ದೇವ್ರು ನನಗೆ ಕೊಡಲಿ ಅಂತ ಅಷ್ಟೇ ಕೇಳ್ತೀನಿ ಅಷ್ಟೇ.
ಇವಾಗ ನೀವು ಇಷ್ಟ ತನಕ ದೇವ್ರ ಮನೆ ತೋರಿಸ್ದೆ, ತುಳಸಿ ಗಿಡದ ಮುಂದೆ ಏನೇನು ರಂಗೋಲಿ ಹಾಕಬೇಕು, ತುಳಸಿ ಗಿಡ ಲಕ್ಷ್ಮೀನಾರಾಯಣ ಸನ್ನಿಧಾನ ಹೇಗೆ ಹಾಕೋದು ಅಂತ ಎಲ್ಲನೂ ನೀವು ನೋಡ್ಕೊಂಬಂದ್ರಲ್ಲ. ಈ ಮನೆ ಒಡತಿ ಸೌಭಾಗ್ಯ ಅಂತ ಕೃಷ್ಣನ ಭಕ್ತರು ಅಲ್ಲ, ಒಡತಿ ಅಂದ್ರೆ ಈ ಮನೇಲಿ ಒಬ್ರು ಸದಸ್ಯರು ಅಂತ.
ಒಡತೆ ಅಲ್ರಿ.
ಇವಾಗ ನಮ್ಗೆ ಇವರಿಂದ ಅಲ್ವಾ ನಮಗೆ ಪರಿಚಯ ಆಗಿದ್ದು, ಅದರಿಂದ ನಾವು ಹೇಳ್ತೀವಿ ಕೃಷ್ಣನ ಭಕ್ತರು ಎಲ್ಲರನ್ನು ಕೂಡ ಇಂಥವ್ರಿಗೆ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ.
ಹಾಂ,
ಯಾಕೆ ಗೊತ್ತಾ, ಆ ದೇವ್ರ ಮನೇಲಿ ರಂಗೋಲಿ ನೋಡಿದ್ರಲ್ಲ ಹೇಗಿದೆ ಅಂತ, ನಾವು ಹಾಕಕ್ಕೆ ಆದಷ್ಟು ಪ್ರಯತ್ನ ಮಾಡಬೇಕು. ಆಗಲ್ಲ ಅನ್ನಂಗಿಲ್ಲ, ಹಾಗೇ ಆಗತ್ತೆ. ಕೃಷ್ಣನ ಆಶೀರ್ವಾದ ಬೇಕು ಅಂದ್ರೆ ನೀವು ಅದೇ ತರ ದೇವ್ರ ಮನೇಲಿ ತಾರತಮ್ಯವಾಗಿ ದೇವ್ರ ಫೋಟೋಗಳು ಹಾಕೊಂಡು, ರಂಗೋಲಿ ಹಾಕೊಂಡು, ದೀಪಗಳು ಹಚ್ಚಿಟ್ಕೊಂಡು ಇದೇ ತರ ತುಳಸಿ ಗಿಡದ ಮುಂದೆ ಇದೆಲ್ಲ ನೀವು ಮಾಡ್ತೀರಾ ಅಲ್ವಾ? ಹರೇ ಶ್ರೀನಿವಾಸ. ತುಂಬಾ ಸಂತೋಷ ಆಯ್ತು ನಮ್ಮನ್ನ ನಿಮ್ಮ ಮನೆಗೆ ಕರೆದಿದ್ದಕ್ಕೆ.
ಮಮ್ಮಿ, ನಿಮ್ಮನ್ನು ಕಂಡು ನಮಗೆ ಭಾಳ ಖುಷಿ ಆಯ್ತು. ಲಕ್ಷ್ಮೀನಾರಾಯಣ ನೋಡಿದಷ್ಟೇ ಖುಷಿ ಆಯ್ತು. ನಿಮ್ಮ ಸಾಧನೆ ಒಳಗೆ ಶ್ರೀರಂಗಂನಾಗ ನಾನು ನಮಸ್ಕಾರ ಹಾಕಿದ್ ನೋಡಿ ನನಗಂತೂ ಕಣ್ಣಾಗ ನೀರೇ ಬಂತು. ಎಷ್ಟು ನಮಸ್ಕಾರಪ್ಪ ಶ್ರೀರಂಗಂನಾಗ ಹಾಕ್ಬೇಕಂದ್ರೆ ಸುಮ್ಮನೆನಾ?
ಅವನು ಹಾಕಿಸ್ತಾನೆ
ಆಮೇಲೆ ಮೊಳಕೆ ಹಿಡ್ದಾಗೆ ಅದು ನೋಡಿ ಎಷ್ಟು ಖುಷಿ ಆಯ್ತು ನನಗೆ. ಮಾದ್ನೂರ್ನಾಗೆ ಅಜ್ಜಿ ಲಕ್ಷ್ಮೀ ನರಸಿಂಹಸ್ವಾಮಿ ರಂಗೋಲಿ ಹಾಕಿದ್ದು ರಾತ್ರಿ ಎಲ್ಲ ವಿಡಿಯೋ ಮಾಡಿ ನೋಡ್ಸಿರಲ್ಲ ನಮಗೆ. ಏನು ಖುಷಿ ಆಯ್ತು ಮಾಮಿ, ನಿಜವಾಗ್ಲೂ ಹಂಗಂತೂ ಭಾರಿ ಖುಷಿ ಆಯ್ತು. ಆ ಅಜ್ಜಿನ ಮಾತಾಡ್ಸ್ಕೊಂಬಂದೆ ನಾನು ಮೊನ್ನೆ ಮಾದ್ನೂರಾಗ ಹೋಗಿ ಹಂಗಂತ ಅಂತ.
ನೋಡಿದ್ರ, ಕೇಳಿಸ್ಕೊಂಡ್ರ, ಇವ್ರು ಏನೇನ್ ಹೊಗಳಿದ್ದಾರೆ, ನನ್ನ ಸಾಧನೆ ಏನೂ ಇಲ್ಲ, ಆ ಕೃಷ್ಣ ನಿಂತು ಮಾಡಿಸಿದ್ರೆ ಉಂಟು, ಇಲ್ಲಾಂದ್ರೆ ನನ್ನದೇನಿಲ್ಲ. ಅವ್ರು ಏನ್ ಹೊಗಳಿದ್ದಾರೆ ಅದೆಲ್ಲ ಕೃಷ್ಣನ ಪಾದಕ್ಕೆ ಒಳ್ಳೆ ಪರಿಮಳ ಹೂವು ಅಂತ ನಾನು ಅರ್ಪಿಸ್ತಾ ಇದ್ದೀನಿ. ಮತ್ತೆ ಶ್ರೀ ಕೃಷ್ಣಾರ್ಪಣ ವಸ್ತು. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ದೇವಾಯ ಹರೆಯೇ ಪರಮಾತ್ಮನೆ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣ ಕೊಟ್ಟಿರೋ ಸೌಭಾಗ್ಯನ ಸೌಭಾಗ್ಯ ಜೊತೆ ಫೋಟೋ ತೆಗೆಸ್ಕೊತಾ ಇದೀವಿ. ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ.
ಯಶವಂತ
ಉದಯಸ್ಥಿತಿಲಯೋ ನೀತಿಪ್ರದಾಯ ಜ್ಞಾನಪ್ರದಾಯ ಉಪದಾಸರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ.
ಜಾಕಿ ವಾಚ್ಲ ಮಮ್ಮಿ.
ಆಯಿತು. ಜಯ.
ಇವಾಗ ನೀವೊಂದು ಲಕ್ಷ್ಮೀದೇವಿ ಫೋಟೋ ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಲಕ್ಷ್ಮೀ ಶೋಭಾನ ಬರೆದಿದ್ದಾರೆ ನೋಡಿ. ಎಲ್ಲರನ್ನು ಭಕ್ತಿಯಿಂದ ನಮಸ್ಕಾರ ಮಾಡಿ. ಈ ಫೋಟೋದಲ್ಲಿ ಪೂರ್ಣ ಲಕ್ಷ್ಮೀ ಶೋಭಾನ ಅಷ್ಟು ಇದೆ. ಎಲ್ಲರೂ ನಮಸ್ಕಾರ ಮಾಡಲಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.
ಕೊಡ್ತೀನಿ, ತಗೊಂಡು ಹೋಗ್ರಿ. ಲಕ್ಷ್ಮೀನಾರಾಯಣ ಬಂದಿರಿ.
ಶೋಭಾನವೆನ್ನೀರೆ ಸುರರೋಳು ಸುಭಗನಿಗೆ, ಶೋಭಾನವೆನ್ನಿ ಸುಗುಣನಿಗೆ, ಶೋಭಾನವೆನ್ನೀರೆ ತ್ರಿವಿಕ್ರಮ ರಾಯಗೆ, ಶೋಭಾನವೆನ್ನಿ ಸುರಪ್ರಿಯಗೆ ಶೋಭಾನೆ. ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣೆಂಬೆ, ಪಕ್ಷಿ ವಾಹನ ಗೆರಗುವೆ, ಪಕ್ಷಿ ವಾಹನ ಗೆರಗುವೆ, ಅನುದಿನ ರಕ್ಷಿಸಲಿ ನಮ್ಮ ವಧುವರರ ಶೋಭಾನೆ.